ವಿದ್ಯಾಜ್ಯೋತಿ ಸ್ಕೂಲ್ ಸರ್.
ಏನಾಗಿದೆ ಮಗುಗೆ?
ನಮ್ಮ ಮಗುಗೆ ಹಾಸ್ಟೆಲ್ ಹಾಕಿದ್ವಿ ಸರ್. ರಾತ್ರಿ ಫುಡ್ ಪಾಯ್ಸನ್ ಆಗಿದೆ.
ಹಾಂ.
ನಮ್ಮ ಪೇರೆಂಟ್ಸ್ ಒಂದು ಇನ್ಫಾರ್ಮೇಶನ್ ಕೂಡ ಕೊಟ್ಟಿಲ್ಲ.
ಮನೆ ಕಳ್ಸಿದ್ದಾರೆ.
ನನ್ನ ಮಗು ಬೆಳಗ್ಗೆ ಬಂದಿದ್ದಾರೆ ಬಂದಿದ್ದಾರೆ ಮತ್ತೆ ಇಲ್ಲಿ ಟ್ರೀಟ್ಮೆಂಟ್ ಏನು ಕೊಡ್ತೀರಾ?
ಮನೆ ಕಳ್ಸಲ್ಲ, ಹಾಸ್ಟೆಲ್ ವಾಪಸ್ ಕಳ್ಸಿದಾರೆ. ಯಾರೋ ಇನ್ಫಾರ್ಮೇಶನ್ ಬರ್ತಾರೆ, ಆಫೀಸರ್
ಮತ್ತೆ ಹಾಸ್ಟೆಲ್ ಕಳ್ಸಿದ್ದಾರೆ.
ಅದೇ ಅಲ್ಲಿ ಹಾಸ್ಟೆಲ್ ಹತ್ರ ಹೋಗಿ ನೋಡ್ಬೇಕು.
ಆಫೀಸರ್ ವಾಪಸ್ ಕಳ್ಸಿದ್ದಾರೆ.
ಹಾಸ್ಟೆಲ್ ಯಾರಾದ್ರೂ ಬರ್ತಾರೆ, ಅಲ್ಲಿ ಇರ್ಬೇಕು ಅಂದ್ಬಿಟ್ಟು ಮಕ್ಕಳನ್ನ ಕಳ್ಸಿದ್ದಾರೆ ವಾಪಸ್. ನಾನೀಗ ಟಿವಿ ನ್ಯೂಸ್ ನೋಡ್ಬಿಟ್ಟು ಬಂದಿದ್ದೀನಿ ನನ್ನ ಮಗು ಹುಡ್ಕೊಂಡು.
ಎಷ್ಟು ಬೇಜವಾಬ್ದಾರಿ ಇದಾರೆ ನೋಡಿ ಸ್ಟಾಫ್ಸ್. ಯಾರಾದ್ರೂ ಇಲ್ಲಿ ಬಂದು ತಲೆ ಕೆಡ್ಸ್ಕೊಂಡಿರ್ತಾರೆ ಏನಾದ್ರು?
ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಸರ್? ಅವ್ರ ರೆಸ್ಪಾನ್ಸಿಬಿಲಿಟಿ ಯಾರು ಸರ್? ನಮ್ಗೆ ಲಕ್ಷಗಳು ನಾವು ಕಟ್ತಾ ಇದೀವಿ ಇಲ್ಲಿ ಫೀಸು. ನನ್ನ ಮಗು ಇವಾಗ ನಾನು ಹುಡ್ಕೊಂಡ್ ಬಂದು ಎಲ್ಲಾರು ನಾಲ್ಕೈದು ಜನ ಕಳ್ಸಿ ನನ್ನ ಮಗು ಹುಡ್ಕೊಂಡ್ ಬಂದೀನಿ ಸರ್.
ಫೀಸ್ ಯಪ್ಪ ಸಾವಿರ ಮೂರು ಫೋನ್ ಮಾಡ್ತಾರೆ, ಇನ್ಫಾರ್ಮೇಶನ್ ಕೊಡಲ್ಲ.
ಜ್ವರ, ಹೊಟ್ಟೆ ನೋವು, ಚಳಿ ಜ್ವರಕ್ಕೆ ನಡುಗ್ತಾ ಇದ್ದಾನೆ ಮಗು. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಸರ್ ರೆಸ್ಪಾನ್ಸಿಬಿಲಿಟಿ ನನ್ನ ಮಗುದು?
ನಿಮ್ಮ ಮಗನೇನಾ?
ನನ್ನ ಮಗ ಸರ್ ಇವನು.
ಸರ್, ಇನ್ನ ಆರು ಜನ ಹಾಸ್ಪಿಟಲ್ ಇದ್ದಾರೆ
ಏನಪ್ಪ ನಿನ್ನ ಹೆಸರು?
ಚಳಿ ಜ್ವರಕ್ಕೆ
ಸರ್.
ಏನು ಹೆಸರು ನಿಂದು?
ನಡುಗ್ತಾ ಇದ್ದಾನೆ ಸರ್.
ಸರ್, ಇನ್ನ ಆರು ಜನ ಹುಡುಗರು ಹಾಸ್ಟೆಲ್ ಇದಾರಂತೆ.
ಅಪ್ಪ, ಅಡ್ಮಿಟ್ ಮಾಡಿ ಫಸ್ಟ್ ನೀವು.
ಅವ್ರನ್ನ ದಯವಿಟ್ಟು ಅಲ್ಲಿ ಅವ್ರು ಇನ್ಫಾರ್ಮ್ ಕರ್ಕೊಂಡ್
ಅಡ್ಮಿಟ್ ಮಾಡಿ.
ಇವ್ರ
ಅಲ್ಲಿ ಹಾಸ್ಟೆಲ್ ಹತ್ರ ಹೋಗಿ ನೋಡ್ಬೇಕು, ಯಾರು ಇಲ್ಲ ಮಕ್ಕಳಿಗೆ ಏನಾಗಿದೆ ಅಂತ.
ಇನ್ನು ಇಬ್ರು ನಾಲ್ಕು
ಸಾವಿರ ರೂಪಾಯಿ ಫೀಸ್ ಕಟ್ಟಿಲ್ಲ ಅಂದ್ರೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ ಪೇರೆಂಟ್ಸ್.
ಫೋನ್ ಮಾಡಿಲ್ಲ ಸರ್. ಟಿವಿ ನ್ಯೂಸ್ ನೋಡ್ಕೊಂಡ್ ಬಂದಿದ್ದೀವಿ ನಾವು.
ಇಲ್ಲಿ ಬಂದು ಮಕ್ಳಿಗೆ ಈ ಥರ ಅನಾಹುತ ಆಗಿದೆ, ಒಬ್ಬರು ಪೇರೆಂಟ್ಸ್ ಫೋನ್ ಮಾಡಿ ಕೊಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ.
ಹಳ್ಳಿಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್, ಎಂಬತ್ತು ಕಿಲೋಮೀಟರ್ ಬಂದಿರೋದು ನಾವು.
ಸರ್ ಮಗು ಹುಡ್ಕೊಂಡು ನಾವು ಬರ್ಲಿಲ್ಲ ಅಂದ್ರೆ.
ಏನಾಗಿದೆ ಮೇಡಮ್ ಇದು? ಏನಮ್ಮ, ಏನು ತಿಂದೆ ನೀನು? ಹ್ಞೂ, ಈಗೇನಾಗಿದೆ ನಿನಗೆ? ಹೊಟ್ಟೆ ನೋವಾ? ವಾಮಿಟ್ ಏನಾದ್ರು ಆಯ್ತಾ?
ಅಲ್ಲ, ಲಕ್ಷಾಂತರ ರೂಪಾಯಿ ಫೀಸ್ ಪ್ರೈವೇಟ್
ಸರ್, ಫೀಸ್ ಕಟ್ಟಿಲ್ಲ ಅಂದ್ರೆ ಫೋನ್ ಮಾಡ್ತೀರಾ ತಾನೆ?
ಫೀಸ್ ಕಟ್ಟಿಲ್ಲ ಅಂದ್ರೆ ಫೋನ್ ಮಾಡಿ ಮನೆಗೆ ಇನ್ಫಾರ್ಮ್ ಮಾಡ್ತೀರಾ? ಇಲ್ಲಿ ಪೇಷಂಟ್ ಈ ಥರ ಆಗಿದೆ ಮಕ್ಕಳು ಅಂತ ಹೇಳಿ ಇನ್ಫಾರ್ಮ್ ಮಾಡಿ ಅವ್ರಿಗೆ.
ಲಕ್ಷಾಂತರ ರೂಪಾಯಿ ಫೀಸ್ ಕಟ್ತಾರೆ.
ಅವ್ರು ಮಾಡ್ತಾರೆ ಇನ್ಫಾರ್ಮ್, ಮಕ್ಳಿಗೆಲ್ಲ ಮಾಡ್ತಿರೋದು ಇನ್ಫಾರ್ಮ್.
ಅಲ್ಲಿ ಏನಾದ್ರು ನೀನ್ ಕನ್ನಡ ಬರಲ್ವಾ ನಿಂಗೆ? ಕನ್ನಡ ಬರಲ್ಲ.
ಅವ್ರಲ್ಲಿ ಮಾಡ್ತಾರೆ ನಾನು.
ಯಾರು ಕನ್ನಡ ಮಾತಾಡೋರು?
ನೀವ್ ಯಾಕೆ ಇನ್ಫಾರ್ಮ್ ಮಾಡಿಲ್ಲ? ಮತ್ತೇನಕ್ಕೆ ಇಲ್ಲಿ ಜವಾಬ್ದಾರಿ ತಗೋ ಇದ್ದೀರಾ?
ಅಲ್ಲ, ಲಕ್ಷಾಂತರ ರೂಪಾಯಿ ಫೀಸ್ ತಗೊಂತೀರಾ ನೀವು ಈ ತರ ಮಕ್ಕಳು?
ಮತ್ತೆ ಜವಾಬ್ದಾರಿ ತಗೊಂಡಿದ್ದೀರಾ? ನಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿ ಯಾಕೆ ಇನ್ಫಾರ್ಮ್ ಮಾಡಿಲ್ಲ?
ಫೋನ್ ಇಲ್ಲ ಅಂದ್ರೆ ಬೇರೆ ಅವ್ರು ಯಾರಿಲ್ಲ.
ಸರ್, ನೀವೇನ್ ಮಾಡ್ತಾ ಹಾ, ನೋಡು,
ಸೇಲ್.
ನೋಡಿ,
ಇವ್ರು ಮಾಡ್ತಾ ಇರೋದು. ನೀವೇನ್ ಮಾಡ್ತಾ ಇದ್ದೀರಾ?
ಯಾರು ಮಾಡಿಲ್ಲ ಇನ್ಫಾರ್ಮ್, ಮಾಡ್ತಾರೆ.
ಮಕ್ಳು ಫೋನ್ ಮಾಡಿ ಅವ್ರ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡ್ಬೇಕು. ನೀವೇನ್ ಮಾಡ್ತಾ ಇದ್ದೀರಾ?
ಇವಾಗ ಹೇಳ್ತಾ ಇದಾರಲ್ಲ ಅವರು, ಅವ್ರಿಗೆ ಮಾತಾಡೋದು ನೀವು.
ಹೇಳ್ತಾ ಏನಲ್ಲ.
ಇವಾಗ ಹೇಳ್ತಾ ಇದಾರಲ್ಲ, ನಾವು ಇವಾಗ ಮಾತಾಡಿದ್ದು ಇನ್ಫಾರ್ಮ್ ಅಂತ.
ಹಾ, ಯಾರ್ ಜವಾಬ್ದಾರಿ ಅದು ಇನ್ಫಾರ್ಮ್ ಮಾಡೋದು? ಫೀಸ್ ಕಟ್ಟಿಲ್ಲ ಅಂದ್ರೆ ನೀವು ಫೋನ್ ಮಾಡ್ತೀರಾ, ಅವ್ರು ಫೋನ್ ಮಾಡ್ತಾರ?
ಕಾಲೇಜಿಂದ ಇನ್ಫಾರ್ಮ್ ಮಾಡಿಲ್ಲ.
ಇಷ್ಟು ಬೇಜವಾಬ್ದಾರಿ
ಫಾರ್ಟಿ ತ್ರೀ ಮೆಂಬರ್ಸ್ ಹೆಂಗಣ ಮಿಸ್ ಆಗುತ್ತೆ ಅವ್ರಿಗೆ? ಫಾರ್ಟಿ ತ್ರೀ ಸ್ಟೂಡೆಂಟ್ಸ್ ಇರೋದಲ್ಲ, ಹೆಂಗ್ ಮಿಸ್ ಆಗುತ್ತೆ?
ಸರ್, ಇಷ್ಟು ಕೇರ್ಲೆಸ್ ಆಗಿರ್ಬಾರ್ದು ಯಾವ್ದು ಯಾವ್ದೇ ಕಾರಣಕ್ಕೂ. ಇವಾಗ ನಿಮ್ಮ ಮಕ್ಳು ಹಿಂಗೆ ಇದ್ದಿದ್ದೆ, ಹಿಂಗೆ ಹಿಂಗೆ ಮಾಡ್ತಾ ಇದ್ರ ನೀವು?
ಮಿಸ್ ಹೆಂಗ್ ಆಗುತ್ತೆ ಹೇಳಿ? ಫಾರ್ಟಿ ತ್ರೀ ಮೆಂಬರ್ಸ್ ಇರೋದಲ್ಲ, ಮಿಸ್ ಹೆಂಗಾಗುತ್ತೆ ನಿಮ್ಮಿಂದ?
ಕರೀರಿ ನಿಮ್ಮ ಮ್ಯಾನೇಜ್ಮೆಂಟ್.
ಎಲ್ಲ ಕಾಲೇಜ್ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದೀರಾ ನೀವು? ಫಾರ್ಟಿ ತ್ರೀ ಮಾರ್ಕ್ ಮೇಂಟೈನ್ ಮಾಡಿಲ್ಲ ಅಂದ್ರೆ ಎಲ್ಲ ಕಾಲೇಜ್ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದೀರಾ ನೀವು?
ಫಸ್ಟ್ ಎಲ್ಲ
ಅಡ್ಮಿಷನ್ ಟೈಮಲ್ಲಿ ಊರಿಗೆ ಟೀಮ್ ಟೀಮೇ ಬರ್ತಾರೆ, ಇಲ್ಲಿ ಬಂದು ಒಬ್ರು ರೆಸ್ಪಾನ್ಸ್ ಮಾಡೋರಿಲ್ಲ ಇಲ್ಲಿ.
ಮನೇಲಿ ಕೂತ್ಕೊಂಡು ಕೇಳ್ಕೊಂತಾರೆ.
ಕೇಳ್ಕೊಂತಾರೆ ಹಂಗಲ್ಲಂತೆ, ಒಂದು ರೂಪಾಯಿ ಕಡಿಮೆ ಮಾಡ್ಕೊಳ್ಳಲ್ಲ ಇವ್ರು. ತಿಂಗಳಿಗೆ ಹತ್ತು ಸಾವಿರ ನಾವು ಫೀಸ್ ಹಾಸ್ಟೆಲ್ ಕಟ್ತಾ ಇದೀವಿ.
ಮಾತಾಡೋಣ ಬಿಡಿ, ಮಾತಾಡಿ ಫಸ್ಟ್ ಅಡ್ಮಿಟ್ ಮಾಡ್ಕೊಳ್ಳಿ.
ಮಾಡಿಸಿಲ್ಲ ಸರ್, ಬೆಳಗ್ಗೆ ಬಂದು ವಾಪಸ್ ಕಳ್ಸಿದ್ದಾನೆ. ಆ ನಮಗಿಗೆ ಹೋಗೋ ಅಂತ ಕಳ್ಸಾಕಿದ್ದಾರೆ. ಅವ್ನಿಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರಣ್ಣ ಜವಾಬ್ದಾರಿ?
ಟೆಸ್ಟ್ ಮಾಡಿಲ್ಲ ಅವರು.
ಏನು ಮಾಡಿಲ್ಲ ಸರ್. ಅವ್ನು ಹೊಟ್ಟೆ ನೋವಿಗೆ ಜ್ವರಕ್ಕೆ ಬಿದ್ದಿದ್ದಾನೆ ಮೇಲೆ ರೂಮಲ್ಲಿ. ಮೇಲೆ ರೂಮಲ್ಲಿ ನಾನು ನ್ಯೂಸ್ ನೋಡ್ಬಿಟ್ಟು ಬಂದಿದ್ದೀನಿ ಅಣ್ಣ. ನ್ಯೂಸ್ ನ್ಯೂಸ್ ನೋಡಿ ಬಂದಿದ್ದೀನಿ ಸರ್ ನಾನು.
ಮ- ರಾತ್ರಿ
ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು.
ಏನು ತಿಂದ್ರಿ ರಾತ್ರಿ ನೀವು?
ರಾತ್ರಿ ದೋಸೆ ತಿಂದೆ.
ಹೌದಾ, ದೋಸೆ ತಿಂದ್ರಾ? ಹೊಟ್ಟೆ ನೋವು ಆಯಿತಾ?
ಬೆಳಗ್ಗೆಯಿಂದ
ಹೊಟ್ಟೆ ನೋವಾ? ಮೊದಲಿಂದ ಹೇಳಿ ಏನು?
ನಾನು ಶ್ರುತಿ.
ನಿನ್ನ ಹೆಸರು? ಹಾಂ, ಏನಾಗಿದೆ ರಾತ್ರಿ? ಏನು ತಿಂದ್ರಿ ನೀವು?
ರಾತ್ರಿ ದೋಸೆ ಚಟ್ನಿ ತಿಂದೆ.
ತಿಂದ್ರಿ.
ಬೆಳಗ್ಗೆಯಿಂದ ಹೊಟ್ಟೆ ನೋವು.
ಹೊಟ್ಟೆ ನೋವು, ವಾಮಿಟ್ ಏನಾದ್ರು ಆಯಿತಾ?
ಹಾಂ, ವಾಮಿಟ್ ಆಯಿತು.
ಲೂಸ್ ಮೋಷನ್ ವಾಮಿಟ್ ಎಲ್ಲ ಆಯಿತಾ?
ಎಲ್ಲಿ ಸರ್ ಅದು ಫ್ಯಾಕಲ್ಟೀಸು?
ಹ್ಞೂ.
ಇವ್ರಿಗೆ ಯಾಕೆ ಸರ್ ಇವ್ರ ಮನೇಲಿ ಇನ್ಫಾರ್ಮ್ ಮಾಡಿ?
ಹೇಗೆ ಸರ್?
ವಿದ್ಯಾಜ್ಯೋತಿ ಸ್ಕೂಲಿಂದ ಮೂವತ್ತು ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ನಾವು ಬಂದು ಅವ್ರಿಗೆ ಮಾತಾಡಿಸಿ ಹೆಂಗಾಗಿತ್ತು ಏನಾಯಿತು ಅಂತ ಕೇಳಿದಾಗ ಫುಡ್ ಪಾಯ್ಸನಿಂದ ನಿನ್ನೆ ರಾತ್ರಿ ಏನೋ ದೋಸೆ ತಿಂದಿದ್ದಾರೆ ಅಂತ ಹೇಳ್ಬಿಟ್ಟು ಫುಡ್ ಪಾಯ್ಸನ್ ಆಗಿ ಮೂವತ್ತು ಮಕ್ಕಳನ್ನ ತಗೊಂಡು ಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಸರಿಯಾಗಿ ಇವ್ರ ಮಕ್ಕಳನ್ನ ಇವ್ರ ಮಕ್ಕಳ ಪೇರೆಂಟ್ಸ್ನ ಇನ್ಫಾರ್ಮ್ ಮಾಡಿಲ್ಲ. ನಲ್ವತ್ ನಲ್ವತ್ತು ಮಕ್ಕಳಿಗೇನೋ ಅಡ್ಮಿಟ್ ಮಾಡಿದ್ದಾರೆ. ಅದ್ರಲ್ಲಿ ಸ್ವಲ್ಪ ಜನ ಅಲ್ಲಿ ಕಾಲೇಜ್ ಹತ್ರನೂ ಇದ್ದಾರೆ, ಮತ್ತೆ ವಾಪಸ್ ಕಳ್ಸಿದಾರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಬಂದು ಮಕ್ಕಳೆಲ್ಲ ಅಳ್ತಾ ಇದ್ರು. ನೋಡಿದ್ರಿ, ಅವ್ರ ಪರಿಸ್ಥಿತಿ ಜಾಸ್ತಿ ಕೆಟ್ಟದಾಗಿದೆ. ಇದು ಒಂದು ವ್ಯವಸ್ಥೆಯನ್ನು ಖಂಡಿಸಿ ನಾವೆಲ್ಲ ಯೂತ್ ಕಾಂಗ್ರೆಸ್ ಇಂದ ಬಂದು ಇಲ್ಲಿ ಮಾತಾಡಿಸಿ ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ಫುಡ್ ಕಾಂಟ್ರಾಕ್ಟರ್ ಇರ್ಬ ಇರ್ಬೋದು ಅಥವಾ ಸ್ಕೂಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇವ್ರು ಯಾರು ತಪ್ಪು ಮಾಡಿದ್ದಾರೆ ಇವ್ರಿಗೆ ಕೂಡಲೇ ನಮ್ಮ ಡಿ ಸಿ ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಏನು ಮಾಡೋದಂದ್ರೆ ಇವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು, ಯಾಕಂದ್ರೆ ಮಕ್ಕಳು ಮಕ್ಕಳವರು ಮಕ್ಕಳ ಜೀವನ ಜೊತೆ ಆಟ ಆಡೋ ಥರ ಇರತ್ತೆ. ಈ ಅದಕ್ಕೆ ಈ ಕೂಡಲೇ ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ಯಾವ ಇಂಥ ಒಂದು ಕೃತ್ಯವನ್ನು ಮಾಡಿ ಮಕ್ಕಳನ್ನ ಹಾನಿ ಹಾನಿ ಉಂಟು ಮಾಡಿದ್ದಾರೆ, ಅವ್ರಿಗೆ ಕೂಡಲೇ ಶಿಕ್ಷೆ ಆಗ್ಬೇಕಂತ ಹೇಳ್ಬಿಟ್ಟು ನನ್ನ ವಿರುದ್ಧ ಸರ್
ಸರ್, ನೀವು ಯಾರಿಗೆ ಮಾಹಿತಿ ನೀಡಿದ್ದೀರಾ? ಯಾರಿಗೆ ಮಾಹಿತಿ ನೀಡಿದ್ದೀರಾ ಅದ್ರ ಬಗ್ಗೆ?
D H O.
ತಗೊಳ್ಳಿ ನವೀನ್.
ಹಾ, ಹೇಳಿ ಸರ್.
ಏನಿದಿನ ನಮಗೆ ಬೆಳಗಿನ ಜಾವ ಒಂದು ಮಾಹಿತಿ ಬರ್ತದೆ, ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಈ ಥರ ವಿದ್ಯಾಜ್ಯೋತಿ ಕಾಲೇಜಿನ ಮಕ್ಕಳು ಈ ಥರ ಫುಡ್ ಪಾಯ್ಸನ್ ಆಗಿ ಅಡ್ಮಿಟ್ ಆಗಿದ್ದಾರೆ ಅಂತೇಳಿ. ಆ ವಿಷಯ ತಿಳಿದ ಕೂಡಲೇ ನಾವು ಎಲ್ಲೇ ಇದ್ರೂ ನಮ್ಮ ಯುವ ಯುವ ಕಾಂಗ್ರೆಸ್ ವತಿಯಿಂದ ನಾವಿಲ್ಲಿ ಅವ್ರಿಗೆ ಯಾವ ರೀತಿ ಪರಿಸ್ಥಿತಿ ಇದೆ, ಆಸ್ಪತ್ರೆಯಲ್ಲಿ ಯಾವ ರೀತಿ ಅವರನ್ನು ಸರಿ ಟ್ರೀಟ್ಮೆಂಟ್ ಕೊಡ್ತಾ ಇದಾರೋ ಇಲ್ಲ ಅಂತೇಳಿ ನೋಡ್ಲಿಕ್ಕೆ ಅಂತ ನಾವು ಬಂದ್ವಿ. ಆದರೆ ಇಲ್ಲಿ ನಲವತ್ತೈದು ಜನ ಮಕ್ಕಳನ್ನ ಅಡ್ಮಿಟ್ ಮಾಡಿದ್ದಾರೆ. ಆದರೆ ಇಲ್ಲಿ ಶಾಲಾ ಸಿಬ್ಬಂದಿ ಯಾರೂ ಇಲ್ಲ. ಇಲ್ಲಿ ಶಾಲಾ ಮ್ಯಾನೇಜ್ ವ್ಯವಸ್ಥಾಪಕರಾಗಲಿ ಸಿಬ್ಬಂದಿಗಳಾಗಲಿ ಯಾರೂ ಇಲ್ಲ. ಅವ್ರ ಪೇರೆಂಟ್ಸ್ಗೂ ಯಾವುದೇ ರೀತಿ ಇನ್ಫಾರ್ಮೇಷನ್ ಮಾಡಿಲ್ಲ. ನಾವು ಬಂದ ಮೇಲೆ ನಮ್ಮ ಯೂತ್ ಕಾಂಗ್ರೆಸ್ ಯುವಕರು ಎಲ್ಲರೂ ಸೇರಿ ಎಲ್ಲ ಪ್ರತಿಯೊಬ್ಬ ಮಕ್ಕಳ ಹತ್ರನೂ ಹೋಗಿ ಅವ್ರ ತಂದೆ ತಾಯಿಗೆ ಫೋನ್ ಮಾಡಿ ಕೊಡೋದ್ರ ಮುಖಾಂತರ ನಾವು ಅವ್ರಿಗೆ ಧೈರ್ಯ ತುಂಬೋದ್ರ ಮುಖಾಂತರ ಅವ್ರಿಗೊಂದು ಒಂದು ನೆರವನ್ನು ನೀಡಿದ್ದೀವಿ. ಅದೇ ರೀತಿ ಈಗ ಏನು ಈ ದುರ್ಘಟನೆ ನಡೀಬಾರ್ದಾಗಿತ್ತು, ನಡೆದೋಗಿದೆ. ಆ ವಿದ್ಯಾ ವಿದ್ಯಾಜ್ಯೋತಿ ಶಾಲೆಯ ಮ್ಯಾನೇಜ್ಮೆಂಟು ಏನು ಅಡುಗೆನಲ್ಲಿ ಏನು ಲೋಪದೋಷಗಳಿದಾವೋ ಅವರನ್ನು ಈ ಕೂಡಲೇ ಯಾರ ಒಂದು ತಪ್ಪಾಗಿದೆಯೋ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಅವರನ್ನು ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಒಂದು ಕಠಿಣ ಕ್ರಮ ತಗೊಂಡು ಅವರಿಗೆ ಮುಂದಿನ ದಿನಗಳಲ್ಲಿ ಇದು ಈ ರೀತಿ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಈ ರೀತಿ ಸ ಘಟನೆ ನಡೀಬಾರ್ದು ಅಂತೇಳಿ ನಾವು ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ಡಿ ಸಿ ಸಾಹೇಬರಿಗೆ ಎಲ್ಲ ಖಾಸಗಿ ಶಾಲೆಗಳಿಗೂ ಹೋಗಿ ವಿಸಿಟ್ ಮಾಡಿ ಎಲ್ಲರಿಗೂ ಒಂದು ಶಿಸ್ತು ಕ್ರಮವನ್ನು ಅವರಿಗೆ ಒಂದು ಅವರಿಗೆ ಒಂದು ಗೈಡ್ಲೈನ್ಸನ್ನು ನೀಡೋದ್ರ ಮುಖಾಂತರ ಮುಂದಿನ ನಡೆಯುವಂಥ ದುರ್ಘಟನೆಯನ್ನು ನಿಲ್ಲಿಸಬೇಕಂತೇಳಿ ನಾವು ಡಿ ಸಿ ಸಾಹೇಬರಿಗೆ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಹೇಳಿ ಸರ್.
ಏನಿದಿನ ನಮಗೆ ಬೆಳಗಿನ ಜಾವ ಒಂದು ಮಾಹಿತಿ ಬರ್ತದೆ, ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಈ ಥರ ವಿದ್ಯಾಜ್ಯೋತಿ ಕಾಲೇಜಿನ ಮಕ್ಕಳು ಈ ಥರ ಫುಡ್ ಪಾಯ್ಸನ್ ಆಗಿ ಅಡ್ಮಿಟ್ ಆಗಿದ್ದಾರೆ ಅಂತೇಳಿ. ಆ ವಿಷಯ ತಿಳಿದ ಕೂಡಲೇ ನಾವು ಎಲ್ಲೇ ಇದ್ರೂ ನಮ್ಮ ಯುವ ಯುವ ಕಾಂಗ್ರೆಸ್ ವತಿಯಿಂದ ನಾವಿಲ್ಲಿ ಅವ್ರಿಗೆ ಯಾವ ರೀತಿ ಪರಿಸ್ಥಿತಿ ಇದೆ, ಆಸ್ಪತ್ರೆಯಲ್ಲಿ ಯಾವ ರೀತಿ ಅವರನ್ನು ಸರಿ ಟ್ರೀಟ್ಮೆಂಟ್ ಕೊಡ್ತಾ ಇದಾರೋ ಇಲ್ಲ ಅಂತೇಳಿ ನೋಡ್ಲಿಕ್ಕೆ ಅಂತ ನಾವು ಬಂದ್ವಿ. ಆದರೆ ಇಲ್ಲಿ ನಲವತ್ತೈದು ಜನ ಮಕ್ಕಳನ್ನ ಅಡ್ಮಿಟ್ ಮಾಡಿದ್ದಾರೆ. ಆದರೆ ಇಲ್ಲಿ ಶಾಲಾ ಸಿಬ್ಬಂದಿ ಯಾರೂ ಇಲ್ಲ. ಇಲ್ಲಿ ಶಾಲಾ ಮ್ಯಾನೇಜ್ ವ್ಯವಸ್ಥಾಪಕರಾಗಲಿ ಸಿಬ್ಬಂದಿಗಳಾಗಲಿ ಯಾರೂ ಇಲ್ಲ. ಅವ್ರ ಪೇರೆಂಟ್ಸ್ಗೂ ಯಾವುದೇ ರೀತಿ ಇನ್ಫಾರ್ಮೇಷನ್ ಮಾಡಿಲ್ಲ. ನಾವು ಬಂದ ಮೇಲೆ ನಮ್ಮ ಯೂತ್ ಕಾಂಗ್ರೆಸ್ ಯುವಕರು ಎಲ್ಲರೂ ಸೇರಿ ಎಲ್ಲ ಪ್ರತಿಯೊಬ್ಬ ಮಕ್ಕಳ ಹತ್ರನೂ ಹೋಗಿ ಅವ್ರ ತಂದೆ ತಾಯಿಗೆ ಫೋನ್ ಮಾಡಿ ಕೊಡೋದ್ರ ಮುಖಾಂತರ ನಾವು ಅವ್ರಿಗೆ ಧೈರ್ಯ ತುಂಬೋದ್ರ ಮುಖಾಂತರ ಅವ್ರಿಗೊಂದು ಒಂದು ನೆರವನ್ನು ನೀಡಿದ್ದೀವಿ. ಅದೇ ರೀತಿ ಈಗ ಏನು ಈ ದುರ್ಘಟನೆ ನಡೀಬಾರ್ದಾಗಿತ್ತು, ನಡೆದೋಗಿದೆ. ಆ ವಿದ್ಯಾ ವಿದ್ಯಾಜ್ಯೋತಿ ಶಾಲೆಯ ಮ್ಯಾನೇಜ್ಮೆಂಟು ಏನು ಅಡುಗೆನಲ್ಲಿ ಏನು ಲೋಪದೋಷಗಳಿದಾವೋ ಅವರನ್ನು ಈ ಕೂಡಲೇ ಯಾರ ಒಂದು ತಪ್ಪಾಗಿದೆಯೋ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಅವರನ್ನು ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಒಂದು ಕಠಿಣ ಕ್ರಮ ತಗೊಂಡು ಅವರಿಗೆ ಮುಂದಿನ ದಿನಗಳಲ್ಲಿ ಇದು ಈ ರೀತಿ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಈ ರೀತಿ ಸ ಘಟನೆ ನಡೀಬಾರ್ದು ಅಂತೇಳಿ ನಾವು ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ಡಿ ಸಿ ಸಾಹೇಬರಿಗೆ ಎಲ್ಲ ಖಾಸಗಿ ಶಾಲೆಗಳಿಗೂ ಹೋಗಿ ವಿಸಿಟ್ ಮಾಡಿ ಎಲ್ಲರಿಗೂ ಒಂದು ಶಿಸ್ತು ಕ್ರಮವನ್ನು ಅವರಿಗೆ ಒಂದು ಅವರಿಗೆ ಒಂದು ಗೈಡ್ಲೈನ್ಸನ್ನು ನೀಡೋದ್ರ ಮುಖಾಂತರ ಮುಂದಿನ ನಡೆಯುವಂಥ ದುರ್ಘಟನೆಯನ್ನು ನಿಲ್ಲಿಸಬೇಕಂತೇಳಿ ನಾವು ಡಿ ಸಿ ಸಾಹೇಬರಿಗೆ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಏನ್?
ಬಾರ ಮನೋ ಇಲ್ಲಿ.
ಎಲ್ಲರೂ ಬನ್ನಿ.